ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ರಾಜ್ಯದಲ್ಲಿ RSS ಮೇಲೆ ನಿರ್ಬಂಧವನ್ನು ಹೇರೋಕೆ ಹೋಗಿ ಮುಸ್ಲಿಮರಿಗೆ ನಮಾಜ್ ಮಾಡೋಕೆ ಆಗದ ಹಾಗೆ Siddaramaiah ಸರ್ಕಾರ ಮಾಡೋಕೆ ನಿಂತಿದೆ. ಅಂಥದ್ದೊಂದು ಕೆಲಸವನ್ನು ಈಗ ಸಿದ್ದು ಸರ್ಕಾರ ಮಾಡಲೇಬೇಕಾದ ಸಂದಿಗ್ಧ ಪರಿಸ್ಥಿತಿಯನ್ನು ತಲುಪಿದೆ. ಆದರೂ ಮರಿಕರ್ಗೆ ಬರೆದ ಆ ಒಂದು ಪತ್ರ ಇದಕ್ಕೆಲ್ಲ ಕಾರಣ ಆಗಿ ಹೋಯ್ತಲ್ಲ ಅಂತ ಬೇಸರ ಮಾಡಿಕೊಳ್ತಾರಾ ಅಂದರೆ ಖಂಡಿತ ಇಲ್ಲ. ಈಗ ನಮಾಜ್ ಕೂಡ ಬ್ಯಾನ್ ಮಾಡ್ತಾರಾ ಅದು ಗೊತ್ತಿಲ್ಲ. ಇನ್ನೊಂದು ಕಡೆ congress ಪಕ್ಷದ ಮಾಜಿ ಸಚಿವ KN Rajanna ಕೂಡ RSSಗೆ ನಿರ್ಬಂಧ ಹೇರೋದಾದ್ರೆ ನಮಾಜ್ ಮಾಡೋದನ್ನು ಬ್ಯಾನ್ ಮಾಡಬೇಕು ಅಂತಿದ್ದಾರೆ. ಈಗ amit shah ಕೂಡ RSS ನಿರ್ಬಂಧದ ವಿಚಾರಕ್ಕೆ ಎಂಟ್ರಿ ಆಗಿದ್ದಾರೆ. ಆದರೂ Siddaramaiah ಸರ್ಕಾರ ಈಗ ಜನರ ಜೀವದ ಜೊತೆ ಮತ್ತೆ ಆಟ ಆಡೋಕೆ ನಿಂತಿದೆ. ಅದರಲ್ಲೂ ಮದ್ಯಪಾನವನ್ನ ಜಾಸ್ತಿ ಮಾಡಿ ಅನ್ನೋ ಪ್ರಚೋದನೆಯನ್ನ ಸಿದ್ದು ಸರ್ಕಾರ ಕೊಡ್ತಾ ಇದೆ. ಹಾಗಾದ್ರೆ ಏನಿದು ಮರಿಕರ್ಗೆ ಮಾಡಿದ ಎಡವಟ್ಟು? RSS ಚಟುವಟಿಕೆಗಳಿಗೆ ನಿರ್ಬಂಧ ಹೇರಿದ್ರೆ ನಮಾಜ್ಗೆ ಯಾಕೆ ಬ್ರೇಕ್ ಬೀಳುತ್ತೆ? ಯತ್ನಾಳ್ ಹೇಳ್ತಾ ಇರೋದೇನೋ ಮದ್ಯಪಾನವನ್ನ ಹೆಚ್ಚು ಮಾಡಿ ಅಂತ Siddaramaiah ಜನರಿಗೆ ಹೇಳ್ತಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, RSS ban ಮಾಡಬೇಕು ಅಂತ ಸಚಿವ ಮರಿಕರ್ಗೆ CM Siddaramaiah ಅವರಿಗೆ ಪತ್ರವನ್ನು ಬರೆದಿದ್ದು, ಅದರಲ್ಲಿ ಮೊದಲನೇ ಪತ್ರದಲ್ಲಿ ಸರ್ಕಾರಿ ಜಾಗಗಳಲ್ಲಿ RSSನ ಯಾವುದೇ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ಅದಕ್ಕೆ ನಿರ್ಬಂಧವನ್ನು ಹೇರಿ ಅನ್ನೋದನ್ನು ಬರೆದಿದ್ರು. ಅದು ಸಾಕಾಗಲ್ಲ ಅಂತ ಮತ್ತೆ ಎರಡನೇ ಪತ್ರವನ್ನು ಬರೆದಿದ್ರು. ಅದರಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅನ್ನೋದನ್ನು ಬರೆದಿದ್ರು. ಅದಕ್ಕೂ ನಮ್ಮ CM Siddaramaiah ಹೌದೌದು, ಇದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಕೇವಲ 10 ನಿಮಿಷದಲ್ಲಿ ರಿಯಾಕ್ಟ್ ಮಾಡಿದ್ರು. ಆದರೂ ಇಂತಹ ವಿಚಾರದಲ್ಲಿ ನಮ್ಮ ನಿದ್ದೆರಾಮಯ್ಯ ಎಚ್ಚರ ಆಗಿರ್ತಾರೆ ಬಿಡಿ. ಅದೇ ಅಭಿವೃದ್ಧಿಯ ವಿಚಾರದಲ್ಲಿ ಏನನ್ನೇ ಕೇಳಿದ್ರು ನಿದ್ರೆ ಮಾಡ್ತಾ ಇರ್ತಾರೆ. ಅಷ್ಟೊಂದು ಎಚ್ಚರ ಆಗಿರೋ Siddaramaiah ಅವರಿಗೆ ಹಿಂದೂ ಹುಲಿ ಅಂತ ಕರೆಸಿಕೊಳ್ಳೋ BJPಯಲ್ಲಿದ್ದ ಯತ್ನಾಳ್ ಅವರು ಕೂಡ ಈಗ ಒಂದು ಪತ್ರವನ್ನು ಬರೆದಿದ್ದಾರೆ. ಅವರು ಬರೆದಿರೋ ಪತ್ರದಲ್ಲಿ ಸಮಾಜದಲ್ಲಿ ಎಲ್ಲರೂ ಸಮಾನರು, ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು, ಅದಕ್ಕೆ ನಿಮ್ಮ ಮುಸ್ಲಿಂ ಬಾಂಧವರು ರೋಡ್ ರೋಡಲ್ಲಿ ನಮಾಜ್ ಮಾಡೋದು ಕೂಡ ಸಮಾಜಕ್ಕೆ ಬಹಳಷ್ಟು ತೊಂದರೆಯನ್ನ ಕೊಡ್ತಾ ಇದೆ. ಹೆಂಗೋ RSSಗೆ ನಿರ್ಬಂಧವನ್ನು ಹೇರ್ತಾ ಇದ್ದೀರಾ, ಅದರ ಜೊತೆಗೆ ನಮಾಜ್ ಮಾಡೋದನ್ನು ನಿಷೇಧ ಮಾಡಿಬಿಡಿ ಅಂತ ಬರೆದಿದ್ದಾರೆ. ಈಗ Siddaramaiah ಅವರ ಪರಿಸ್ಥಿತಿ ಇಂಗು ತಿಂದ ಮಂಗನ ಹಾಗೆ ಆಗಿದೆ. ಏನೋ ಮಾಡಲು ಹೋಗಿ ಏನೋ ಮಾಡಿದೆ ನೀನು ಅನ್ನೋದು ಸಾಂಗುರಿ. ಆದ್ರೆ ಈಗ Siddaramaiah ನವರ ಸ್ಥಿತಿ ಮಂಗನ ಹಾಗಾಗ್ಬಿಟ್ಟಿದೆ. ಕಾಂಗ್ರೆಸ್ಸಿಗರು ಏನನ್ನೇ ಮಾಡೋಕೆ ಹೋದ್ರು, ಯಾರನ್ನ ಮೆಚ್ಚಿಸೋಕೆ ಹೋಗ್ತಾರೋ ಎಲ್ಲವೂ ಅವರಿಗೆ ಬ್ಯಾಕ್ ಫೈರ್ ಆಗುತ್ತವೆ. ಜೊತೆಗೆ ಇದೇ ತರ ಇಕ್ಕಟ್ಟಿಗೆ ಸಿಕ್ಕಿಕೊಳ್ತಾರೆ. ಆದ್ರೂ ಯತ್ನಾಳ್ ಕೇಳೋದ್ರಲ್ಲೂ ನ್ಯಾಯ ಇದೆ ಬಿಡಿಪ್ಪ. ನ್ಯಾಯ ಅಂದ್ರೆ ನ್ಯಾಯ, ಎಲ್ಲರಿಗೂ ಒಂದೇ ನ್ಯಾಯ ಅನ್ನೋ ಹಾಗೆ ಯತ್ನಾಳ್ ಕೇಳ್ತಾ ಇದ್ದಾರೆ. ಸದ್ಯ ಪತ್ರವನ್ನು ಬರೆದು ಸುಮಾರು 2 ದಿನಗಳು ಆಗಿ ಹೋಗಿವೆ. Siddaramaiah ಯತ್ನಾಳ್ ಅವರ ಪತ್ರಕ್ಕೆ ಇನ್ನೂ ಉತ್ತರವನ್ನೇ ಕೊಟ್ಟಿಲ್ಲ.
ಈಗ ನಿದ್ರೆ ಬಂದಿರಬೇಕು ಅನ್ಸುತ್ತೆ. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮರಿಖರ್ಗೆ ಅವರಿಗೆ ಈಗ ನಡುಕ ಶುರುವಾಗ್ತಾ ಇದೆ. ಯಾಕಂದ್ರೆ priyank kharge ಅವರು ಯಾರನ್ನ ಮೆಚ್ಚಿಸೋಕೆ RSSಗೆ ನಿರ್ಬಂಧವನ್ನು ಹೇರಿ ಅಂತ ಪತ್ರವನ್ನು ಬರೆದ್ರೆ ಅದು ಇವತ್ತು ನಮಾಜ್ ವಿಚಾರಕ್ಕೆ ಬಂದು ಅವರ ಬುಡಕ್ಕೆ ಬರ್ತಾ ಇದೆ. ಅದಕ್ಕೆ ಪದೇ ಪದೇ ಈ ಮರಿಖರ್ಗೆ ಮಾಧ್ಯಮಗಳ ಮುಂದೆ ಅಯ್ಯೋ ನಾನು RSS ban ಮಾಡಿ ಅಂತ ಬರೆದಿಲ್ಲ, ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಚಟುವಟಿಕೆಗಳನ್ನು ಮಾಡಬಾರದು, ಅದಕ್ಕೆ ಮಾತ್ರ ನಿರ್ಬಂಧವನ್ನು ಹೇರೋಕೆ ಹೇಳಿದ್ದೀನಿ, ಅದನ್ನೇ ಎಲ್ಲರೂ ಬ್ಯಾನ್ ಬ್ಯಾನ್ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ, ನಾನೇನು ಮಾಡೋದು ಅಂತಿದ್ದಾರೆ. ಅದೇನೇ ಆದರೂ ಎಲ್ಲ ವಿಚಾರದಲ್ಲೂ ಕರ್ನಾಟಕ ರಾಜ್ಯದಲ್ಲಿರೋ ಕಾನೂನು ಅಪ್ಲೈ ಆಗಬೇಕು ತಾನೆ. ಅದ್ಯಾಕೆ ಬರೀ ಕೇವಲ RSS ವಿಚಾರಕ್ಕೆ ಆಗತ್ತೆ? ನಮಾಜೇನು ಆಕಾಶದಿಂದ ಉದುರಿದೆಯೇ? ಇಲ್ವಲ್ಲ, ಅದು ಕರ್ನಾಟಕದಲ್ಲಿ ಭೂಮಿ ಮೇಲೆ ನಡೆಯುತ್ತೆ. ಅದರಲ್ಲೂ ಮುಸ್ಲಿಮರ ಹಬ್ಬಗಳಲ್ಲಿ ಅದು ರಸ್ತೆಯಲ್ಲೂ ನಡೆಯುತ್ತೆ. ಅದೇನು ನಮಾಜ್ ಮಾಡೋಕೆ ನಿರ್ಬಂಧ ಏರಬಾರ್ದ? ಇಲ್ಲ ಅದಕ್ಕೆ ನಿರ್ಬಂಧ ಇರಬಾರ್ದ? ಕೇವಲ RSS ಚಟುವಟಿಕೆಗಳಿಗೆ ಮಾತ್ರ ನಿರ್ಬಂಧವನ್ನು ಹೇರಬೇಕು ಅಂತ ಎಲ್ರೀ ಇದೆ. ಆದರೂ IT BT minister ಯಾಕೋ RSSಗೆ ಮಿನಿಸ್ಟರ್ ಆಗೋಕೆ ನಿಂತಿದ್ದಾರೆ ಅನ್ನಿಸುತ್ತೆ. ಅದೇನೇ ಆದರೂ IT BT minister ಅಂದರೆ ಏನು, ಅವರ ಕರ್ತವ್ಯ ಏನು ಅನ್ನೋದು ಈ ಮರಿಖರ್ಗೆ ಅವರಿಗೆ ಗೊತ್ತಿರೋದೇ ಇಲ್ಲ ಬಿಡಿ. ಯಾಕಂದರೆ ಅವರ ಎಜುಕೇಷನ್ ಹೈಲಿ ಕ್ವಾಲಿಫೈಡ್, ಅಂದರೆ PUC fail ಗಿರಾಕಿ. ಅಂಥದ್ರಲ್ಲಿ IT BT minister ಆಗಿ ಅದೇನು ತಾನೇ ದಬಾಕೋಕೆ ಸಾಧ್ಯ? ಆದರೂ Siddaramaiah ಸರ್ಕಾರದಲ್ಲಿ ಓದೋಕೆ ಬಾರದವರು ಶಿಕ್ಷಣ ಸಚಿವ, ಕನ್ನಡ ಬಾರದವರು ಕನ್ನಡ ಪರಿಷತ್ನ ಅಧ್ಯಕ್ಷರು, PUC fail ಆದವರು IT BT minister, ಇವರನ್ನೆಲ್ಲ ಇಟ್ಕೊಂಡು ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ. ಒಂಥರ ಇದನ್ನು ಕೇಳಿದರೆ ನಮ್ಮ ರಾಜ್ಯ ಸರ್ಕಾರ ಸಿಕ್ಕಾಪಟ್ಟೆ ಉದ್ಧಾರ ಆಗಿ ಹಾಳಾಗಿ ಹೋಗುತ್ತೆ ಅನ್ನೋದು ಎಂಥ ಯೋಗ್ಯನಿಗಾದ್ರೂ ಗೊತ್ತಾಗತ್ತೆ ಬಿಡಿ. ಗೆಳೆಯರೇ, ಇಲ್ಲೂ ಇನ್ನೊಂದು ಟ್ವಿಸ್ಟ್ ಅಂದರೆ RSSನಲ್ಲಿ ರಾಷ್ಟ್ರಭಕ್ತ ಅಂದರೆ ನಿಜವಾದ ಭಾರತೀಯ ಮುಸಲ್ಮಾನರಿಗಾಗಿ ರಾಷ್ಟ್ರೀಯ ಮುಸ್ಲಿಂ ಮಂಚ ಅನ್ನೋದು ಇದೆ. ಅದನ್ನು ಯಾಕೋ ಬ್ಯಾನ್ ಮಾಡಬೇಕು ಅಂತ ಆಗಲಿ ಅಥವಾ ಅದರ ಕಾರ್ಯಕ್ರಮಗಳಿಗೆ ನಿರ್ಬಂಧ ಹೇರಬೇಕು ಅಂತ ಇನ್ನೂ ಯಾರೂ ಪತ್ರವನ್ನು ಬರೆದಿಲ್ಲ. ಅಲ್ಲಿಗೆ ಅರ್ಥ ಏನು ಅಂದರೆ ಮುಸಲ್ಮಾನರು ಇರೋದಕ್ಕೆ ಯಾವುದಕ್ಕೂ ಕೈ ಹಾಕಲ್ಲ. ಅದೇ ಹಿಂದೂಗಳು ದೇಶಭಕ್ತರಾದರೆ ಅದು ನಮಗೆ ರಾಜಕೀಯ ಮಾಡೋಕ್ಕೆ ತೊಂದರೆ ಆಗತ್ತೆ ಅನ್ನೋದು congress ಪಕ್ಷಕ್ಕೆ ಕಷ್ಟ ಆಗ್ತಾ ಇದೆ. ಇವತ್ತು ಅದೆಷ್ಟೋ ಮುಸ್ಲಿಮರು ದೇಶಭಕ್ತರಾಗಿರೋದು ಇದೇ RSSನಿಂದ. ಅದಕ್ಕಾಗಿ ರಾಷ್ಟ್ರೀಯ ಮುಸ್ಲಿಂ ಮಂಚಿದೆ. ಅಂತಹ RSSನಲ್ಲಿ ಒಂದಷ್ಟು ತಿಂಗಳುಗಳ ಕಾಲ ನಮ್ಮ priyank kharge ಇದ್ದು ಅಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತಿಳ್ಕೊಂಡಾದರೂ ಪತ್ರವನ್ನು ಬರೆದಿದ್ರೆ ಆ ಪತ್ರಕ್ಕೂ ಮರ್ಯಾದೆ ಇರ್ತಾ ಇತ್ತು, ಖರ್ಗೆ ಕುಟುಂಬದ ಮರ್ಯಾದೆ ಕೂಡ ಉಳಿದುಕೊಳ್ತಾ ಇತ್ತು. ಹಾಗಂತ priyank kharge ಅವರಿಗೆ ಮಾನ ಮರ್ಯಾದೆ ಇಲ್ವಾ ಅಂತ ಯಾರು ಕೇಳಬೇಡಿ. ಯಾಕಂದರೆ ಅವರು ಸದ್ಯಕ್ಕೆ congress ಪಕ್ಷಕ್ಕೆ ಹೀರೋ ಆಗೋಕೆ ನಿಂತಿದ್ದಾರೆ. ಆಮೇಲೆ ಅದ್ಯಾವ ಸೀಮೆ ಹೀರೋ ಅಂತ ಕಮೆಂಟ್ಸ್ ಮಾಡಬೇಡಿ. ಅದರಲ್ಲೂ ಕಲಬುರಗಿ ಜನರು ನಿಮ್ಮದೇ ಭಾಷೆಯಲ್ಲಿ ಬೈಯೋಕೆ ಹೋಗಬೇಡಿಪ್ಪ. ಯಾಕಂದರೆ ಅವರನ್ನು ಅವರ ಕುಟುಂಬವನ್ನು ಸಾಕ್ತಾ ಇರೋದು, ಅವರ ಕುಟುಂಬಕ್ಕೆ ಮತವನ್ನು ಹಾಕಿ 60 ವರ್ಷದಿಂದ ಗೆಲ್ಲಿಸ್ತಾ ಇರೋದು ನಿಮ್ಮ ಮತಗಳೇ. ಈಗ ಬೈದರೆ ಅದಕ್ಕೂ ಅಟ್ರಾಸಿಟಿ ಕೇಸ್ ಹಾಕ್ತೀವಿ ಅಂತಾರೆ. ಅದಕ್ಕಾಗಿ ಹುಷಾರಾಗಿರಿ. ಹೀರೋ ಆಗೋಕೆ ಪತ್ರವನ್ನು ಬರೆದಿರೋದು ಅದ್ಯಾರಿಗೆ ಇಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ.
ಆದರೆ ಈಗ congress ಪಕ್ಷದ ಮಾಜಿ ಸಚಿವ KN Rajanna ಮಾತ್ರ ಅಯ್ಯೋ RSS ban ಮಾಡಿ ಅಂತ ಎಲ್ಲೂ ಹಿರಿಕರ್ಗೆ ಪುತ್ರ ಮರಿಕರ್ಗೆ ಹೇಳ್ತಾ ಇಲ್ಲ. ಅವರು ಸರ್ಕಾರಿ ಜಾಗಗಳಲ್ಲಿ RSS ಯಾವುದೇ ಚಟುವಟಿಕೆಗಳಿಗೆ ಉಪಯೋಗ ಮಾಡಿಕೊಳ್ಬೇಕು ಅಂದರೆ ಪರ್ಮಿಷನ್ ತಗೋಬೇಕು ಅಂತಿದ್ದಾರೆ ಅಷ್ಟೇ. ಅದು ಸರಿ ಇದೆ. ಆದರೆ ಮುಸಲ್ಮಾನರು ರೋಡಲ್ಲಿ ನಮಾಜ್ ಮಾಡ್ತಾರೆ, ಅದಕ್ಕೂ ಕಡಿವಾಣ ಹಾಕಬೇಕು, ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು ಅಂತಿದ್ದಾರೆ. ಆದರೂ ಈ ರಾಜಣ್ಣ ಸಿದ್ದು ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೋ ಇಲ್ಲ BJP ಸೇರ್ಕೊಂಡ್ರು ಅನ್ನೋ ಅನುಮಾನಗಳು ಬರ್ತಾ ಇದೆ. ಇಲ್ಲ ಅಂದರೆ priyank kharge ಪರವಾಗಿ ಬ್ಯಾಟ್ ಬೀಸೋಕೆ ಶುರು ಮಾಡಿದ್ರು, ಏನೂ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಅರ್ಥ ಆಗ್ತಾ ಇದ್ರೆ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಗೆಳೆಯರೇ, ಇದೆಲ್ಲ ನಮ್ಮ ರಾಜ್ಯದಲ್ಲಿ ನಡೀತಾ ಇದ್ರೆ amit shah ಕೂಡ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ amit shah ಈ congress ಕೆಲಸ ಯಾವಾಗಲೂ ಬೇರೆಯವರನ್ನು ತುಳಿಯೋದು, ಅವಮಾನವನ್ನು ಮಾಡೋದು, ಹಾಗಾಗಿ ಇದೆಲ್ಲ ಹೊಸದೇನೂ ಅಲ್ಲ ಅಂತಿದ್ದಾರೆ. ಅಷ್ಟಕ್ಕೂ ಇಷ್ಟು ವರ್ಷ ರಾಷ್ಟ್ರ ಮಟ್ಟದಲ್ಲಿ congress ಮಾಡಿಕೊಂಡು ಬಂದಿರೋದು ಅದನ್ನೇ ತಾನೇ. ಈಗ ಸದ್ಯಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ಇಲ್ಲ, ಅದು ಸದ್ಯಕ್ಕೆ ಸಿಗೋದು ಇಲ್ಲ. ಹಾಗಾಗಿ ಕರ್ನಾಟಕ ಹಾಳಾಗಿ ಹೋಗಲಿ, ಕರ್ನಾಟಕ ರಾಜ್ಯದಲ್ಲಾದರೂ ರಾಷ್ಟ್ರದ ಪರವಾಗಿ ರಾಷ್ಟ್ರ ಪ್ರೇಮ ಇರೋರನ್ನ ಅವಮಾನ ಮಾಡೋಣ ಅನ್ನೋ ತೀರ್ಮಾನವನ್ನ congress ಪಕ್ಷ ಮಾಡಿಕೊಂಡಿದೆ. ಜೊತೆಗೆ ರಾಹುಲ್ ಗಾಂಧಿ ವಿದೇಶದಲ್ಲಿ ದೇಶದ ವಿರುದ್ಧ ಮಾತನಾಡೋಕೆ ಹೋಗಿ ಬೆಂಗ ಆಗ್ತಾ ಇದ್ರೆ ಮರಿಕರ್ಗೆ RSS ವಿಚಾರಕ್ಕೆ ಕೈ ಹಾಕಿ ಮಂಗ ಆಗಿದ್ದಾರೆ ಅಂತ ನಮ್ಮಲ್ಲಿ ಬಹಳಷ್ಟು ಜನ ಟ್ರೋಲ್ ಮಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಜೊತೆಗೆ ಇವರಿಗೆ ಕಲಬುರಗಿಯಲ್ಲಿ ನಾಲ್ಕಾಣೆ ಕೆಲಸ ಮಾಡೋಕೆ ಆಗಿಲ್ಲ, ನಾಲ್ಕು ರಸ್ತೆಗಳನ್ನು ರೆಡಿ ಮಾಡೋಕೆ ಆಗ್ತಾ ಇಲ್ಲ. ಆದರೂ ಇದೆಲ್ಲ ಬೇಕಾ? ಈ ಮರಿಕರ್ಗೆ ಅದ್ಯಾವ ಗ್ಯಾಪಲ್ಲಿ RSS minister ಆದರೂ, RSSಗೂ Siddaramaiah ಸರ್ಕಾರದಲ್ಲಿ ಸಚಿವರು ಇರ್ತಾರ ಅಂತ ಕೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅದೇನೇ ಆದರೂ ನಮ್ಮ ಜನರು ಹಾಗೆಲ್ಲ ಮಾತಾಡಬೇಡಿಪ್ಪ. ಯಾಕಂದರೆ priyank kharge PUC fail ಆಗಿರೋದಕ್ಕೆ IT BT minister ಆಗಿ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಗೂಗಲ್ನ ಒಂದು ಪ್ರಾಜೆಕ್ಟ್ ಆಂಧ್ರ ಪ್ರದೇಶಕ್ಕೆ ಹೋಯ್ತು, ಲಕ್ಷಾಂತರ ಕೆಲಸಗಳು ಅಲ್ಲಿಗೇ ಹೋದವು. ಒಂದಷ್ಟು ಜನರು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ರುಬ್ಬೋಕೆ ಶುರು ಮಾಡಿಕೊಂಡಿದ್ದಾರೆ. ಅಂಥದ್ರಲ್ಲಿ RSS minister ಆಗಿದ್ದಾರೆ ಅಂದರೆ ಅಂಥವರು ರಾಜ್ಯದಲ್ಲಿ ಇರಬಾರ್ದು ಅಂತ CM Siddu ಅವರಿಗೆ ಪತ್ರವನ್ನು ಬರೆದು ಬಿಡ್ತಾರೆ ಅಷ್ಟೇ. ಇನ್ನು ಮೊನ್ನೆ ಫ್ರೀಡಂ ಪಾರ್ಕಲ್ಲಿ ಕಾಂಗ್ರೆಸ್ಸಿಗರು RSS ಮೇಲೆ ದ್ವೇಷ ಇರೋ ಒಂದಷ್ಟು ಜನರು ಗಣವೇಷಧಾರಿಯ ಒಂದು ಪ್ರತಿಕೃತಿಯನ್ನ ಸುಟ್ಟು ಹಾಕೋಕೆ ಹೋಗಿದ್ರು. ಅಲ್ಲಿ ದೊಡ್ಡ ಜಗಳವೇ ಆಗಿ ಹೋಯ್ತು. ಅಲ್ಲಿ ಬೆಂಕಿ ಹಚ್ಚೋಕೆ ಹೋದವನೇ ಕೆಳಗೆ ಬಿದ್ದಿದ್ದ, ಅವನ ಮೇಲೆ ಬೆಂಕಿ ಬಿದ್ದಿತ್ತು. ಅಯ್ಯೋ ಕರ್ಮವೇ, ಅಲ್ಲಿ ಬೆಂಕಿಯನ್ನ ಹಚ್ಚೋಕೆ ಹೋದವರು congress ಬಾವುಟಗಳನ್ನಾದ್ರೂ ಹಿಡ್ಕೊಂಡಿದ್ರ ಅಂದ್ರೆ ಖಂಡಿತ ಇಲ್ಲ. ಅದ್ಯಾವುದೋ ಹಸುರು ಬಾವುಟವನ್ನು ಹಿಡ್ಕೊಂಡಿದ್ರು. ಅಲ್ಲಿಗೆ ಅರ್ಥ ಏನ್ರಿ? ಹೆಸರು ಯಾರದ್ದೋ ಬಸರು ಯಾರದ್ದೋ ಅನ್ನೋ ಗಾದೆಯ ಹಾಗೆ ಹೆಸರು ಮಾತ್ರ congress ಪಕ್ಷದ್ದು. ಅಲ್ಲಿ ಬೆಂಕಿಯನ್ನು ಹಚ್ಚೋಕೆ ಹೋದವರು ಒಂದಷ್ಟು DK Shivakumar ಅವರ ಮುಟ್ಟಾಳ ಬ್ರದರ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನೇ ಆದರೂ ದೇಶಭಕ್ತರನ್ನ ಸುಡೋಕೆ ಹೋದರೆ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ ಅಷ್ಟೇ. ದೇಶಭಕ್ತರನ್ನ ಜೈಲಿಗೆ ಹಾಕಿದ್ದ, ದೇಶಭಕ್ತರನ್ನ ಗಲ್ಲಿಗೇರಿಸಿದ್ದ congress ಪಕ್ಷವೇ ಇಡೀ ದೇಶದಲ್ಲೇ ಸರ್ವನಾಶ ಆಗೋಕೆ ಬಂದಿದೆ. ಅಂಥದ್ರಲ್ಲಿ ಇವರೆಲ್ಲ ಅದು ಯಾವ ಲೆಕ್ಕ ಅಂತ.
ಈಗ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ದೇಶದ್ರೋಹಿ ಪಕ್ಷ ಅಂದರೆ congress ಇದೆಯಲ್ಲ, ಅದು ಕೂಡ ಸದ್ಯದಲ್ಲೇ ನಾಶ ಆಗುತ್ತೆ ಅನ್ನೋದು ಕಾಣಿಸೋಕೆ ಶುರುವಾಗಿದೆ. ಆದರೂ Siddaramaiah ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಈಗ ಮದ್ಯಪಾನ ಮಾರಾಟವನ್ನು 10 ಪಟ್ಟು ಹೆಚ್ಚು ಮಾಡಿ ಅಂತ ಒಂದು ಆದೇಶವನ್ನು ಮೊನ್ನೆ ಹೊರಡಿಸಿದೆ. ಅದು ಜನರಿಗೆ ಅದನ್ನೆಲ್ಲ ಹೇಳೋಕೆ ಆಗಲ್ಲ. ಹಾಗೇನಾದರೂ ಮಾಡೋಕೆ ಹೋದರೆ ಜನ ಏನು ಮಾಡ್ತಾರೋ ಅನ್ನೋ ಭಯದಿಂದ ಬಾರ್ ಮಾಲೀಕರಿಗೆ ಇಂತಹ ಆದೇಶವನ್ನು ಹೊರಡಿಸಿದ್ದಾರೆ. ಅದಕ್ಕೆ ಬಾರ್ ಮಾಲೀಕರ ಸಂಘ ಮತ್ತೆ ಮಾಲೀಕರು, ಅಯ್ಯೋ ಈ Siddaramaiah ಗೆ ತಲೆ ಸರಿ ಇದೆಯಾ, 10 ಪಟ್ಟು ಮಾರಾಟ ಹೆಚ್ಚು ಮಾಡಿ ಅಂತಿದ್ದಾರೆ. ನಾವೇನಾದರೂ ಹೋಗಿ ಒಂದು ಬಾಟಲಿ ತಗೊಳ್ಳೋ ವ್ಯಕ್ತಿಗೆ 10 ಬಾಟಲಿಯನ್ನು ತಗೊಂಡು ಕುಡೀರಿ ಅಂತ ಹೇಳೋಕೆ ಆಗತ್ತಾ? ಇಲ್ಲ ಅಂದರೆ ಎಲ್ಲರಿಗೂ ಮಲಗಿಸ್ಕೊಂಡು ಕೆಡಿಕೊಂಡು ಕುಡಿಸೋಕೆ ಆಗತ್ತಾ? ಆರೋಗ್ಯದ ಹಿತದೃಷ್ಟಿಯಿಂದ ಈಗಾಗಲೇ ಜನರು ಕುಡಿಯೋದನ್ನೇ ಕಡಿಮೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇಂತಹ ಆದೇಶವನ್ನು ಮಾಡಿದರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತಿದ್ದಾರೆ. ಆದರೂ Siddaramaiah ಬಹಳ ಬುದ್ಧಿವಂತರು. ಯಾಕಂದರೆ ಅವರು ಜನರ ಮುಂದೆ ಸ್ಟೇಜ್ ಮೇಲೆ ಭಾಷಣ ಮಾಡೋದು, ಅಯ್ಯೋ ಕುಡಿಬೇಡಿ, ನಿಮ್ಮ ಮನೆ ಹಾಳಾಗಿ ಹೋಗುತ್ತೆ, ಕುಡಿದು ಜೀವನ ಹಾಳು ಮಾಡ್ಕೋಬೇಡಿ, ಗಂಡಸರು ಕುಡಿದು ದುಡ್ಡನ್ನು ಹಾಳು ಮಾಡ್ತಾರೆ, ಅದಕ್ಕೆ ಹೆಂಗಸರಿಗೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದ್ದೀವಿ, ಅವರಿಗೆ ದುಡ್ಡನ್ನು ಕೊಡ್ತಾ ಇದ್ದೀವಿ ಅಂತಿದ್ರು. ಈಗ ನೋಡ್ತಾ ಇದ್ರೆ ಒಂದು ಬಾಟಲಿ ಕುಡಿಯೋರು 10 ಬಾಟಲಿ ಕುಡೀಲಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಎಲ್ಲ ಹೆಣ್ಣು ಮಕ್ಕಳ ಮನೆಗಳು ಉದ್ಧಾರ ಆದ ಹಾಗೆ. ನಾಳೆ ಕುಡಿದು ಅವರ ಮನೆಗಳು ಹಾಳಾಗಿ ಹೋದರೆ ಅಥವಾ ಜನರ ಆರೋಗ್ಯ ಹಾಳಾದರೆ ಆಗ Siddaramaiah ಆಗಲಿ ಯಾವನೇ ಮಂತ್ರಿ ಆಗಲಿ ಅಲ್ಲಿ ಅವರನ್ನು ಉದ್ಧಾರ ಮಾಡೋದು ಇಲ್ಲ, ಅವರ ಆರೋಗ್ಯವನ್ನು ನೋಡೋದಕ್ಕೂ ಹೋಗಲ್ಲ. ಬದಲಾಗಿ ಅವರನ್ನು ಮುಂದಿನ ಚುನಾವಣೆಗೆ ಬಳಕೆ ಮಾಡಿಕೊಳ್ತಾರೆ. ಮತ್ತೆ ಇನ್ನೇನನ್ನೋ ಒಂದಷ್ಟು ಫ್ರೀ ಕೊಡ್ತೀವಿ, ಮತವನ್ನು ಹಾಕಿ ಅಂತ ಭಿಕ್ಷೆಯನ್ನು ಕೇಳ್ತಾರೆ. ಇದನ್ನೇ ತಾನೇ congress ಸರ್ಕಾರ 78 ವರ್ಷ ದೇಶದಲ್ಲಿ ಮಾಡಿಕೊಂಡು ಬಂದಿರೋದು. ಇರಲಿ ಬಿಡಿ, ಯಾವನೋ ಬಂದ ಬಿಟ್ಟಿಯಾಗಿ ಏನನ್ನೋ ಕೊಡ್ತೀನಿ ಅಂದ, ಅಲ್ಲಿ ಮತವನ್ನು ಹಾಕಿದ್ದೀರಾ, ಈಗ ಅನುಭವಿಸಿ. ಅದೇನೇ ಆದರೂ RSS ban ಮಾಡೋಕೆ congress ಕೈಲಿ ಆಗಲ್ಲ. ಕುಡಿಯೋದು ನಮ್ಮ ಜನರು ಹಳ್ಳಕ್ಕೆ ಬೀಳೋದನ್ನು ನಾವೆಂತೂ ತಡೆಯೋಕೆ ಆಗಲ್ಲ. ಮತವನ್ನು ಹಾಕಿದ್ದಕ್ಕೆ ಸದ್ಯಕ್ಕೆ ಅನುಭವಿಸ್ತಾನೇ ಇರಿ. ಆದರೂ ಇಂತಹ ಅಯೋಗ್ಯ ರಾಜಕಾರಣಿಗಳಿಗೆ ಮತವನ್ನು ಹಾಕಿ ಇನ್ನೂ ಅದೆಷ್ಟು ದಿನ ಜೈ ಜೈ ಅಂತ ಇರ್ತೀರಾ ಅನ್ನೋದನ್ನು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಇದು ಗೆಳೆಯರೇ, RSS ban ಮಾಡಬೇಕು ಅಂತ ಹೇಳಿ ಅಲ್ಲಿ ಕೊನೆಗೆ ಮುಸ್ಲಿಮರು ನಮಾಜ್ ಮಾಡೋದಕ್ಕೂ ಆಗದ ಪರಿಸ್ಥಿತಿಗೆ congress ಪಕ್ಷ ತರೋಕೆ ನಿಂತಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.